ಸ್ವಾಗತ. ಮೊದಲನೇದಾಗಿ ಚಿಕ್ಕಬಳ್ಳಾಪುರ ವಕೀಲರ ಸಂಘದ 2024-26ರ ಚುನಾವಣೆಯಲ್ಲಿ ಏನಿವತ್ತು ನಿನ್ನೆ ನ್ಯಾಯಾಲಯದಲ್ಲಿ ಒಂದು ಆದೇಶ ಆಗಿದೆ. ಆ ಆದೇಶದಂತೆ ಮರು ಚುನಾವಣೆಯಲ್ಲಿ ನಡೆದಂಥ ಫಲಿತಾಂಶದಲ್ಲಿ ಅತಿ ಹೆಚ್ಚು ಮತಗಳನ್ನು ಪಡೆದವರನ್ನು ವಿಜಯಶಾಲಿಯಾಗಿ ಘೋಷಣೆ ಮಾಡಲ್ಲ ಅಂತ ತಿಳಿಸಲಾಗಿತ್ತು. ಇವತ್ತು ಚುನಾವಣಾಧಿಕಾರಿಗಳು ನ್ಯಾಯಾಲಯದ ಆದೇಶದಂತೆ ನನಗೆ 132 ಮತ, ಅಂದರೆ ಸರಿಸುಮಾರು 13 ಮತ ಹೆಚ್ಚಾಗಿ ಬಂದಿರೋದರಿಂದ ನನ್ನನ್ನು ಚುನಾವಣೆಯಲ್ಲಿ ಘೋಷಣಾ ಅಭ್ಯರ್ಥಿಯಾಗಿ ಘೋಷಿಸಿದ್ದಾರೆ, ವಿಜಯ ಅಭ್ಯರ್ಥಿಯಾಗಿ. ಸೊ ಈ ಗೆಲುವನ್ನು ನಮ್ಮ ಸಂಘದ ಹಿರಿಯ ವಕೀಲರಿಗೆ ಮತ್ತು ಎಲ್ಲ ಸಂಘದ ಸದಸ್ಯರಿಗೆ ಅರ್ಪಿಸಲು ಇಷ್ಟಪಡ್ತೇನೆ. ಮತ್ತು ಮುಂದಿನ ಜವಾಬ್ದಾರಿಗಳಲ್ಲಿ ಸಂಘದ ಗೌರವ ಮತ್ತು ಘನತೆಯನ್ನು ಹೆಚ್ಚಿಸುವುದು ಮತ್ತು ಎಲ್ಲ ಯುವ ವಕೀಲರಿಗೆ ಒಂದು ಸನ್ಮಾರ್ಗ ದಾರಿಯಲ್ಲಿ ಕೊಂಡೊಯ್ಯುವಂಥ ಕೆಲಸನ ನಿಷ್ಪಕ್ಷಪಾತವಾಗಿ ಮತ್ತು ಮನಸ್ಸಾಕ್ಷಿ ಪ್ರಮಾಣ ಮಾಡಿ ಅದನ್ನು ಮುಂದಿನ ದಿನಗಳಲ್ಲಿ ನಡೆಸ್ಕೊಂಡು ಹೋಗ್ತೇನೆ.
ನಡೆದಂಥ ಅಧ್ಯಕ್ಷ ಸ್ಥಾನ ವಕೀಲರ ಸಂಘದ ಚಿಕ್ಕಬಳ್ಳಾಪುರ 24, 25, 25, 26ನೇ ಸಾಲಿನ ಅಧ್ಯಕ್ಷ ಸ್ಥಾನಕ್ಕಾಗಿ ನಡೆದ ಮರು ಮತದಾನದ ಫಲಿತಾಂಶವನ್ನು ಕರ್ನಾಟಕ ರಾಜ್ಯ ಉಚ್ಚ ನ್ಯಾಯಾಲಯದ WP 32314/2024ರ ಪ್ರಕರಣದಲ್ಲಿ ದಿನಾಂಕ 5/12/2024ರಂದು ಆದೇಶಿಸಿದಂತೆ ಈ ದಿನ ಪ್ರಕರಣ ಈ ದಿನ ಫಲಿತಾಂಶವನ್ನು ಪ್ರಕಟಿಸ್ತಾ ಇದ್ದೇವೆ. ಒಟ್ಟು 420 ಮತಗಳ ಪೈಕಿ 3/12/2024ರಂದು 400 ಮತದಾರರು ತಮ್ಮ ಮತವನ್ನು ಚಲಾಯಿಸಿದ್ದು, ಆ ಮತಗಳನ್ನು ಎಣಿಕೆಯನ್ನು ಮಾಡಲಾಗಿತ್ತು. ಆ ಎಣಿಕೆ ಮಾಡಲಾದಂತಹ ಮತಗಳ ಪ್ರಕಾರ ಮಠಮಪ್ಪ ಆರ್ 64 ಮತಗಳು, ಗೋವಿಂದ ರೆಡ್ಡಿ 85 ಮತಗಳು ಮತ್ತು ಹಾಗೆ ರಾಮೇಗೌಡರು 119 ಮತಗಳು, ಅಭಿಲಾಷ್ ಕೆಬಿ ಅವರು 132 ಮತಗಳ ಪಡೆಯುವುದರೊಂದಿಗೆ ಅವರು ಅತ್ಯಂತ ಹೆಚ್ಚು ಮತಗಳನ್ನು ಪಡೆದಿದ್ದರಿಂದ ಅವರನ್ನು ಅಧ್ಯಕ್ಷ ಸ್ಥಾನದ ವಿಜೇತ ಅಭ್ಯರ್ಥಿ ಎಂದು ಈ ಮೂಲಕ.